ರಾತ್ರಿ ಅಲ್ಲ ಸರ್, ರಾತ್ರಿ ಎಲ್ಲರೂ ಜೈ ಅವ್ರಿಗೆ ನಾವು.
ಹೇಳಿ ಸರ್.
Street light ಏನು? Street light
Street light sir ರಾತ್ರಿಯಿಂದ ಉರಿತಾ ಇದೆ ಸರ್.
11:30 12 ಗಂಟೆಲಿ ಮಾತಾಡಿದ್ರು ಸರ್. ಬೆಳಿಗ್ಗೆ ಕಳಿಸಿ ರೆಡಿ ಮಾಡಿಸ್ಬೇಕು ಅಂದ್ರೆ ಮೀಟಿಂಗ್ ತಗೊಂಡು ಇವತ್ತು ಎಲ್ಲ ಮೀಟಿಂಗ್ ತಗೊಂಡಿದ್ದೀವಿ ಸರ್. ಕಲೆಕ್ಷನ್ ಹೋಗಿದ್ದಾರೆ. ಮಧ್ಯಾಹ್ನ ಹೇಳಿದ್ದೀನಿ ಸರ್ ಹುಡುಗರಿಗೆ.
ಸ್ಟ್ರೀಟ್ ಲೈಟ್ ಮಾಡ್ಕೊಡ್ತಾರೆ ಬಿಡಿ, ರಾತ್ರಿಗೆ ಬೇಕಲ್ವಾ, ಅಷ್ಟೊತ್ತಿಗೆ ಅರೇಂಜ್ ಮಾಡ್ಕೊಡ್ತಾರೆ.
ಆಯ್ತು ಸರ್, DYL ಹೋದ್ರೆ DYL ಹಾಕ.
ಆಯ್ತು, ಈಗ ಯಾಕೆ ಕಂಪ್ಲೇಂಟ್ ಮಾಡ್ತಾರೆ ಅವರು?
ಫೋನ್.
ಮಾಡ್ತೀವಿ ಅಂದ್ರೆ ಯಾಕೆ ಬರುತ್ತೆ ಕಂಪ್ಲೇಂಟ್?
ಗಿರೀಶ್ ಹರದನಹಳ್ಳಿ.
ಅದು ಹೇಳಿದ್ರೆ ಅವ್ರು ಅರ್ಥ ಮಾಡ್ಕೊಳ್ಳಲ್ವಾ? ಅರ್ಥ ಮಾಡ್ಕೊತಾರೆ. ಈಗ ಸ್ಟಾಫ್ ಹಿಂಗಿದೆ, ಲೈನ್ ಫಾಲ್ಟ್ ಹಿಂಗ್ ಬಂದಿದೆ, ಅವ್ರು ಇಷ್ಟು ಜನ ಅಲ್ಲಿದ್ದಾರೆ, ಅವ್ರು ಬಂದ್ಮೇಲೆ ಕಳಿಸ್ಕೊಡ್ತೀನಿ ಅಂದ್ರೆ ಅರ್ಥ ಮಾಡ್ಕೊತಾರೆ. ಯಾಕೆ ಮಾಡ್ಕೊಳ್ಳಲ್ಲ?
ಜಂಗಲ್ ಬೀರ್ತದೆ ವೈರ್ ಮೇಲೆ ಅಂತಾರೆ. ಬೆಳಿಗ್ಗೆ ನೈಟ್ ಟೈಮ್ ಏನೋ ಜಂಗಲ್ ಕಟಿಂಗ್ ಮಾಡೋಕ್ಕಾಗತ್ತೆ ಸರ್? ಬೆಳಿಗ್ಗೆ ಇವರು ಅದನ್ನ ಸರ್ವೆ ಮಾಡ್ಬೇಕಂತ ಸರ್. ಜಂಗಲ್ ಕಡೆ ಎಲ್ಲಿ ಹೊಡಿತದೆ ವೈರ್ಗೆ ಅನ್ನೋದು ಸರ್ವೆ ಮಾಡಬೇಕು.
ಮಾಡ್ತಾರೆ. ಇಲ್ಲ.
ಆಮೇಲೆ ಲೈನ್ ಮ್ಯಾನ್ಗಳು ಸರ್ ನೈಟ್ ಟೈಮು ಇರೋ ಒಬ್ಬ ಹೋಬ್ಳಿ ಹೆಡ್ ಕ್ವಾರ್ಟರ್ ಸರ್, ಕ್ವಾರ್ಟರ್ಸ್ ಇದೆ, ಸೌಲಭ್ಯ ಚೆನ್ನಾಗಿದೆ. ಯಾರ್ಯಾರು ಲೈನ್ ಮ್ಯಾನ್ ಇದ್ದಾರೆ ಕೇಳಿ ಹೋಬ್ಳಿ, ಇಂಥವ್ರು ಅವರ ಅಂತ ಹೇಳ್ತೀವಿ ಸರ್.
ಕ್ವಾರ್ಟರ್ಸ್ ಇದೆ ಅಲ್ವಾ ಇದು?
ಇದೆ ಸರ್.
ಇದೆಯಾ?
ಇದೆ ಸರ್, ಕ್ವಾರ್ಟರ್ಸ್ ಇದೆ.
ಸ್ಟೇ ಮಾಡಲ್ವಾ? ಲೈನ್ ಸ್ಟೇ ಮಾಡಿಸಿ. ಯಾರು ಸರ್ವಿಸ್ ಸ್ಟೇಷನ್ ಇರ್ತಾರೆ ಅವ್ರನ್ನಾದ್ರೂ ಉಳ್ಕೊಳಕ್ಕೆ ಹೇಳಿ.
ಈಗ ಹೊಸ ವಯ ಮಾತಾಡಿದ್ರೆ
ಯಾರು ಸರ್? ಬನ್ನಿ, 15 ಸೀಟ್ ನಾನು ತೋರಿಸ್ತೀನಿ ಬನ್ನಿ. ಈಗ ಹತ್ತಿ ಜೀಪ 15
ಸೊ ಹಾಗಾಗಿ ನೀವು ಯಾವ ಜಾಗದಲ್ಲಿ ಯಾರಿದ್ದೀರಾ, ನೀವು ಪಂಚಾಯಿತಿ ವೈಸ್ ಏನು ಎಷ್ಟು ಯಾವ್ಯಾವ ಕುಟುಂಬ ವಾಸ ಮಾಡ್ತಿದ್ರೆ, ಎಲ್ಲಿದ್ರೆ ಮಾಹಿತಿ ಕೊಟ್ರೆ ನಾವು ಕೊಡಿ.
ಎಲ್ಲನೂ ಕೊಡ್ತೀವಿ ನಾವು. ಪೂರ ದಾಖಲಾತಿ ಕೊಟ್ಟಿದ್ದೀವಿ, ಇನ್ನೇನು ಕೊಡೋಣ? ನೀವು ಬನ್ನಿ ಬನ್ನಿ ಸ್ಪಾಟ್ಗ.
9 ವಾಸದ ಮನೆಗಳನ್ನ ಇನ್ಸ್ಪೆಕ್ಷನ್
9.
ಸರ್ 15 ಇದೆ ಅಂದ್ರೆ ವಸಿ ಬಿಟ್ಟು ಬಂದಿದ್ರೆ ವಸಿ ಮೇನ್ ಮನೆಗಿರೋ ದೊಡ್ಡ ಮನೆಗಳು ತಗೊಂಡ್ರ ಗುಡ್ಸಲುಗಳೆಲ್ಲ ಏನ್ ಮಾಡೋದು? ಏನ್ ಸರ್ ಅವೆಲ್ಲ? ಇವೆಲ್ಲ ಮಣ ಅಲ್ವಾ?
ಹೇಳಿ.
ಎಲ್ಲಿ?
ಅದೇ ಸರ್, ಅವೆಲ್ಲ ಮನೆಗಳು ತಾನೆ ಸರ್.
ಒಂದೊಂದು ಒಂದೊಂದು ಬೇರೆ ಬೇರೆ ಸ್ಟಾರ್ಟೆಡ್ ಇದೆ ಅಂದ್ರೆ ತೋಟದ ಮನೆ ವ್ಯಾಪ್ತಿ.
ಸರ್ ನೀವು ಹೇಳ್ತೀರಿ ಒಂದೇ ತಗೋ ಕಟ್ಟಿ ಅಂದ್ರೆ ನೀವು ಎಲ್ಲಾನು ಒಂದೇ ತಗೊಂಡು ಸೇರಿಸಿ ಯಾರು ಕಟ್ತಾರೆ ಸರ್?
ಊರಿಗೆ ನಾಳೆ ನಾಳೆ ಬರ್ತೀನಿ.
ಅದು ರೇವಣಿ ಲ್ಯಾಂಡ್.
ಅದಕ್ಕೋಸ್ಕರ ಆಟೋ ಒಂದು ಪಾವ್ ನಾನು ಮೆನ್ಷನ್ ಮಾಡಿದ್ವಿ ಇವಾಗ.
ಸರ್, ನೀವು ಒಂದು ರೌಂಡ್ ಹೋದ್ರೆ ಆ ಕಂಬಗಳು ಯಾವ ರೀತಿ ವಾಲವೆ ಅದು
ಗಾಳಿ ಬಿದ್ದಾಗುತ್ತೆ, ಬಿದ್ದಾಗಿ ಡಿಪಾರ್ಟ್ಮೆಂಟ್ ಇಂದ ಎರಡು ಸರಿ ರಿಪೇರಿ ಮಾಡಿದಾರೆ ಅದು.
ವಾಲ್ಕೊಂಡಿದ್ದು ಸರಿ ಮಾಡಿಸಿದ್ವಿ. ಅದಕ್ಕೆ ನೀವೇನ್ ಮಾಡ್ಬೋದು ಅಂದ್ರೆ ನಾವು ಹೇಳಿದ್ರಲ್ಲ ಈಗ ನಿಮ್ಮ PDO ಕಡೆಯಿಂದ ಈಗಾಗಲೇ ಸಂಪರ್ಕ ಇರೋ
ಇಲ್ಲ, ಸುಮಾರು ಸರಿ ನಾವು ಅದನ್ನ ಡಿಮ್ಯಾಂಡ್ ಮಾಡಿದ್ದೀವಿ.
ZP ಅವ್ರಿಗೆ ಇನ್ನೂ ಒಂದ್ಸರಿ ಕರೆಸ್ಪಾಂಡೆನ್ಸ್ ಮಾಡಿಸಿ.
ಇಲ್ಲ ಇಲ್ಲ, ಈಗ ನಾನು ನನ್ನ
ಶುಲ್ಕ ಈ ಸೂಪರ್ವಿಷನ್ ಚಾರ್ಜ್ ಕೂಡ ಕಟ್ಸ್ಕೊಳ್ಳೋದಿಲ್ಲ, ಅದು ಮನ್ನಾ ಮಾಡಿದ್ದಾರೆ. ಆಯ್ತಾ? ಒಂದು ಐಪಿಗೆ 15,000 ಕಟ್ಟಬೇಕು, ಪ್ಲಸ್ ಡೆಪಾಸಿಟ್ ಕಟ್ಟಬೇಕು. ಆಯ್ತಾ? ಅದು ಕಟ್ಟಿದ್ರೆ ನಾವು ಟ್ರಾನ್ಸ್ಫಾರ್ಮರ್ನ ಉಚಿತವಾಗಿ ಕೊಡ್ತೀವಿ, ನೀವು ಇನ್ಸ್ಟಾಲ್ ಮಾಡ್ಕೋಬೋದು.
ನಮ್ಮ ಟ್ರಾನ್ಸ್ಫಾರ್ಮರ್ ನಮ್ಮ ಪಕ್ಕದಲ್ಲೇ ಬೋರ್ ಐತೆ, ಪಕ್ಕದಲ್ಲಿ ಲೈನ್ ಐತೆ, ಅದರಿಂದ ನಾವು ಸರ್ವಿಸ್ ತಗೋಬೇಕಾದ್ರೆ ಎಷ್ಟು ಖರ್ಚಾಗುತ್ತೆ?
ಅದ್ರಲ್ಲಿ ಫೀಸಿಬಿಲಿಟಿ ಇದ್ರೆ, ಈಗ ಫಾರ್ ಎಕ್ಸಾಂಪಲ್ ಈಗ 25 kVA ಇದೆ, ಒಂದೇ ಒಂದು IP set ಇದೆ, ಇನ್ನೊಂದು ಕೊಡ್ಬೋದು. ಇನ್ನೊಂದಕ್ಕೆ ನಿಮಗೆ ಬರೀ LT line extension ಮಾಡ್ಕೊಂಡು ಒಂದು ಕಂಬ ಎರಡು ಕಂಬ ಹಾಕೊಂಡು ಮಾಡ್ಕೊಳ್ಳೋದಂದ್ರೆ ನೀವೇ ಹಾಕೋಬೇಕು. ಅದಕ್ಕೆ 15,000 ಪ್ಲಸ್ ನಿಮ್ದು ಒಂದು HPಗೆ ಎಷ್ಟು ಅದು 1660 ಒಂದು HPಗೆ. ನೀವು 10 HP ತಗೊಳ್ತೀರೋ 7.5 HP ತಗೊಳ್ತೀರೋ ನೋಡಿಕೊಂಡು ನೀವು ಪೇಮೆಂಟ್ ಮಾಡಬೇಕು.
ಇಲ್ಲಾಂದ್ರೆ ನೀವು ಉಚಿತವಾಗಿ TC ಕೊಟ್ಟರೆ ಇನ್ವೆಸ್ಟ್ಮೆಂಟ್ ಮಾಡ್ಕೋಬೇಕಾಗುತ್ತೆ. ಆ ಥರ ಪೋಲ್ ಫಿಸಿಬಿಲಿಟಿ ಇಲ್ಲ ಅಂತಂದರೆ ಪಕ್ಕದಲ್ಲಿ ಬೋರ್.
ಹಾ ಹಾ ಹೌದು.
15,000 ರೂಪಾಯಿ ಒಂದು ಪ್ಲಸ್ ಒಂದು HPಗೆ 1,500.
ಅಲ್ಲ, ಮಿನಿಮಮ್ 1,600.
ರಾಜು.
ಚೇರ್ಗಳು.